ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವಾಗ ಹುಬ್ಬಳ್ಳಿ ಘಟನೆ ನಿಮ್ಮೆಲ್ಲರಿಗೂ ಗೊತ್ತಿದೆ. ನೇಹಾ ಹೀರೆಮಠ ಅವರ ಕೊಲೆ ಆಗಿದೆ. ಅದು ಒಬ್ಬ ಪ್ರೇಮಿ ಅಂಥೇಳಿ ಕ ಅವನ್ನ ಹಿಂಸಿಸ್ತಾ ಇದ್ದವನು ಕೊನೆಗೆ ಅವಳು ಅವನ ಅವಳ ಪ್ರೇಮನ ನಿರಾಕರಣೆ ಮಾಡಿದ್ರಿಂದನೇ ಕೊಲೆ ಮಾಡಿದ್ದಾನೆ. ಅದು ಚುಚ್ಚಿ ಅಮಾನುಷವಾಗಿ ಕೊಲೆ ಮಾಡಿದ್ದಾನೆ. ಈ ಕೊಲೆಗೆ ಅವ್ರ ಕುಟುಂಬಕ್ಕೆ ಈ ನೋವನ್ನು ತಡ್ಕೊಡುವಂಥ ಶಕ್ತಿ ಆ ದೇವ್ರು ಕೊಡಲಿ ಅಂತ ಪ್ರಾರ್ಥಿಸ್ತಾ, ಈ ಕೊಲೆಗೆ ಕಾರಣಗಳೇನು? ಈ ಕೊಲೆಗೆ ಕೆಲವೊಂದು ನಾವು ಹೆಣ್ಮಕ್ಕಳನ್ನು ಉಳಿಸ್ತೀವಿ ಅಂತ ಹೋರಾಟ ಮಾಡ್ತಾ ಇರುವಂಥ ಎಷ್ಟೋ ಹೋರಾಟಗಾರರು ಇದ್ದಾರಲ್ಲ, ಅವರೆಲ್ಲ ಇಲ್ಲೇನು ಸತ್ತೇ ಹೋಗಿದ್ದಾರೆ, ಇವಾಗ ಬಾಯಿ ಇಲ್ವಾ? ಅದು ಉತ್ತರ ಕರ್ನಾಟಕದವರಾಗಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಬಂದು ಸೌಜನ್ಯ ವಿರುದ್ಧ, ಸೌಜನ್ಯ ಪ್ರಕರಣದ ವಿರುದ್ಧ ಹೋರಾಟ ಮಾಡ್ತಾ ಇರುವಂಥವರು, ಅದೇ ಉತ್ತರ ಕರ್ನಾಟಕದಲ್ಲಿ ಅದೇ ಹುಬ್ಬಳ್ಳಿಯಲ್ಲಿ ಆಗಿರುವಂಥದ್ದು ಕೊಲೆ ಬಗ್ಗೆ ಒಂದೇ ಒಂದು ತುಟುಕ್ ಪಿಟುಕ್ ಮಾತಾಡೋದಿಲ್ಲ. ಸೌಜನ್ಯ ವಿಷಯದಲ್ಲಿ ನಾವು ಎಲ್ಲ ಹೆಣ್ಮಕ್ಳನ್ನು ಕಾಪಾಡ್ತೀವಿ ಅಂತ ಯಾವುದೋ ಧಾರ್ಮಿಕ ಸಂಸ್ಥೆ ವಿರುದ್ಧ ಮಾತಾಡುವಂಥ ವ್ಯಕ್ತಿಗಳು ಇಲ್ಲೇನು ಸತ್ತು ಹೋಗಿದ್ದಾರೆ? ಯಾಕೆ ಮಾತಾಡೋದಿಲ್ಲ? ಮಾತಾಡೋದಿಲ್ಲ ಯಾಕೆ ಇಲ್ಲಿ? ನೇಹಾದು ನೇಹಾ ಹೀರೆಮಠ್ ಕೊಲೆಯಲ್ಲಿ ಮಾತಾಡೋದಿಲ್ಲ ಯಾಕೆ ಅಂದರೆ ಕಾರಣ ಇಷ್ಟೇ. ಇಲ್ಲಿ ಯಾಕೆ ಅಂದರೆ ಇಲ್ಲಿ ಅನ್ಯ ಧರ್ಮದವನ ಹೆಸರು ಬಂತು, ಅಲ್ಲಿ ಇವರು ಮಾತಾಡೋದಿಲ್ಲ. ಅದೇ ಸ್ವಾಮೀಜಿ ಹೆಸರು ಅಥವಾ ಯಾರ್ದೋ ಒಬ್ಬರ ಹೆಸರು ಯಾರೋ ಸುಳ್ಳು ಹೇಳಿದ್ರೆ ಅದಕ್ಕೆ ಮಾತಾಡ್ತಾರೆ, ಇಲ್ಲಿ ಮಾತಾಡೋದಿಲ್ಲ ಇವರು. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡೋಕ್ಕೆ ಮಾತ್ರ ಇವರು ಬಾಯಿ ಇದೆ, ಬಿಟ್ಟರೆ ಇಲ್ಲಿ ಇರೋದಿಲ್ಲ. ಗಿರೀಶ್ ಮಟ್ಟಣ್ಣವರು ಇದನ್ನು ಕೇಳ್ಕೊಳ್ಬೇಕು. ಹೋರಾಟ ಮಾಡೋದು ನಾವು ಹೆಣ್ಮಕ್ಳನ್ನ ಉಳಿಸ್ತೀವಿ, ಹೆಣ್ಮಕ್ಳಿಗೆ ಅನ್ಯಾಯ ಆಯ್ತು ಅಂದರೆ ಇದೇನು ಅನ್ಯಾಯ? ನಿಮ್ಮ ಹೋರಾಟ ಎಲ್ಲಿ ಬಂತು? ನೀವು ಹೋರಾಟ ಮಾಡ್ತಾಯಿದ್ರು ಈ ಥರ ಯಾಕೆ ಆಗ್ತಾ ಇದೆ ಅಂದರೆ ನಿಮ್ಮ ಹೋರಾಟ ಸುಳ್ಳು. ಈ ಸತ್ಯವಾದಕ್ಕೆ ಸತ್ಯವಾಗಿ ಯಾರಾದರೂ ಲವ್ ಜಿಹಾದ್ ಬಗ್ಗೆ ಮಾತಾಡಿದ್ರೆ ಕಾಂಗ್ರೆಸ್ ಅವರು ಏನು ಮಾತಾಡ್ತಾಯಿದ್ರು? ಲವ್ ಜಿಹಾದ ಇಲ್ಲವೇ ಇಲ್ಲ, ಬೇರೆ ಧರ್ಮದವ್ರನ್ನ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಹಾಗೆ ಹೀಗೆ ಲವ್ ಜಿಹಾದ್ ನಡೀತಾನೇ ಇಲ್ಲ, ಎಲ್ಲ ಬೇರೆ ಅನ್ಯ ಧರ್ಮದವರು ಇಸ್ಲಾಂ ಧರ್ಮದವರು ಎಲ್ಲರೂ ಮಾಡ್ತಾರಂತಲ್ಲ, ಕೆಲವು ಮನಸ್ಥಿತಿಗಳಿದ್ದಾರೆ ಅವ್ರ ಮಧ್ಯದಲ್ಲಿ. ಒಳ್ಳೆಯ ಇಸ್ಲಾಂ ಧರ್ಮದವ್ರ ಜೊತೆ ಕೆಟ್ಟವರು ಇದ್ದಾರೆ, ಎಲ್ಲ ಧರ್ಮದಲ್ಲೂ ಇದ್ದಾಗೆ ಅಲ್ಲಿದ್ದಾರೆ. ಅದನ್ನು ಯಾರಾದರೂ ಒಬ್ಬರು, ಯಾರಾದರೂ ಸಮಾಜ ಸೇವಕರು ಮತ್ತು ಹಿಂದೂ ಪರ ಹೋರಾಟಗಾರರು ಅದ್ರ ಬಗ್ಗೆ ಬಾ ಮಾಹಿತಿ ತೆಗೆದ್ರೆ, ಓ ಇದು ಡಿಬೇಟ್ ಮಾಡೋದಕ್ಕೆ, ಇದು ಗಲಾಟೆ ಮಾಡೋಕ್ಕೆ, ಸಮಾಜದಲ್ಲಿ ಅಶಾಂತಿ ಹುಟ್ಟೋದಕ್ಕೆ ಅವ್ರ ಮೇಲೆ ಕೇಸ್ ಹಾಕ್ತೀರಿ. ಇದೇನು ಇವತ್ತು ಕಾಂಗ್ರೆಸ್ ಕಾರ್ಪೊರೇಟ್ರ್ ಮನೆಯಲ್ಲೇ ಆಗಿದೆ, ಇವಾಗ ಏನು ಆನ್ಸರ್ ಮಾಡ್ತೀರಿ? ಅದರಲ್ಲೂ ಬೇರೆ ಕ ಇವಾಗ ಮುಖ್ಯಮಂತ್ರಿಯವರು ಅವ್ರ ವೈಯಕ್ತಿಕ ಇದರಿಂದ ಕೊಲೆ ಆಗಿದೆ ಅಂತ ಹೇಳ್ತಾರೆ. ಸಿದ್ದರಾಮಯ್ಯನವರು ಅವ್ರ ಪಕ್ಷದ ಒಬ್ಬ ಕಾರ್ಯಕರ್ತನ ಮನೆಯಲ್ಲಿ, ಅದು ಕಾರ್ಪೊರೇಟರ್ ಮಗಳೇ ಕೊಲೆ ಆಗಿದ್ದರು, ಇದು ವೈಯಕ್ತಿಕ. ವೈಯಕ್ತಿಕ ಏನು? ಓಕೆ, ಅಕಸ್ಮಾತ್ ಏನೋ ಅವನು ಹಿಂದೆ ಬಿದ್ದಲ್ಲೋ, ಅವನು ಹೇಳಿದ ತಕ್ಷಣ ಒಪ್ಕೊಳ್ಬೇಕಾ ಇವಳು? ಒಪ್ಕೊಂಡಿಲ್ಲ ಅಂದ್ರೆ ಕೊಲೆ ಮಾಡಿ ಬಿಡೋದಾ? ಇನ್ನು ಪರಮೇಶ್ವರ್ ಅವರು ಯಾವ ಸೀಮೆಯ ಗೃಹ ಸಚಿವರು ಅನ್ನೋದೇ ಗೊತ್ತಾಗೋದಿಲ್ಲ. ಅವರು ಗೃಹ ಸಚಿವರು ಆಗೋದಕ್ಕೆ ಅವರು ಪಿಟ್ಟಾದ ವ್ಯಕ್ತಿ ಅಲ್ಲ ಅನ್ನೋದು ನನ್ನ ಅನಿಸಿಕೆ. ಯಾಕೆ ಅಂದರೆ ಒಬ್ಬ ವ್ಯಕ್ತಿ ಕೊಲೆ ಆಗಿದ್ದಾಗ, ಒಂದು ಹೆಣ್ಣು ಕೊಲೆ ಆಗಿದ್ದಾಗ ತನಿಖೆ ನಡೀತಾ ಇದೆ ಅಂತ ಹೇಳೋದು ಬಿಟ್ಟು ಅದು ಏನೋ ಲವ್, ಅದೆಲ್ಲ ಕಾಮನ್ ಆಗಿ ಆಗುತ್ತೆ. ಅಂದರೆ ಲವ್ ಮಾಡಿದವರು ಇಷ್ಟಪಟ್ಟಿಲ್ಲ ಅಥವಾ ಅವರಿಂದ ದೂರ ಹೋದರೆ ಕೊಲೆ ಮಾಡಲಿ ಅಂತ ಅರ್ಥನಾ? ಇಲ್ಲಿ ಕಾ ಆ ಉದ್ದೇಶ ಏನು ಇವ್ರದ್ದು? ಇವರ ಮನಸ್ಥಿತಿ, ಕಾಂಗ್ರೆಸ್ ಅವರ ಮನಸ್ಥಿತಿಯೇ ಇದೆ. ಇವರೇನು ಅಂದರೆ ಆ ಬೇರೆ ಧರ್ಮದವನು ಬಂದಿದ್ದಾನೆ ಅನ್ನೋ ಉದ್ದೇಶದಿಂದ ಇದೆಯಲ್ಲ, ಅದು ಮಾತಾಡೋದಿಲ್ಲ. ಅದೇ ಹಿಂದೂ ಯಾರಾದರೂ ಮಾಡಿದರೆ ಇದು ಅವನ ಮೇಲೆ ಕ್ರಮ ಕೈಗೊಳ್ತೀವಿ, ಅವ್ನು ಮಾಡೋದು ತಪ್ಪು ಹಾಗೆ ಹೀಗೆ ಅಂತಿದ್ರು. ಈಗ ಬೇರೆ ಧರ್ಮದವನು ಬಂದ ತಕ್ಷಣ ಅದ್ರ ಬಗ್ಗೆ ಮಾತಾಡೋದಿಲ್ಲ ಇವರು. ಅದು ವೈಯಕ್ತಿಕ ಇರ್ಬೋದು, ಇದು ಕಾಮನ್ ಆಗಿ ನಡೀತಾ ಅಂತೇಳಿ ಪರಮೇಶ್ವರ್ ಇದು ಇವತ್ತು ಪರಮೇಶ್ವರ್ ವಿರುದ್ಧನೇ ರಾಜಕೀಯವಾಗಲಿ ಏನೇ ಆಗಲಿ ಇದನ್ನು ಪ್ರತಿಭಟಿಸಲೇಬೇಕು ನಾವೆಲ್ಲರೂ. ಯಾವ ಒಬ್ಬ ಮುಖ್ಯಮಂತ್ರಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇದ್ರ ವಿರುದ್ಧ ಪ್ರತಿಭಟಿಸಿ ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು. ಮತ್ತು ಅವನಿಗೆ ಬೇಲ್ ಸಿಗದೇ ಇರೋ ಥರ ಮಾಡಬೇಕು. ಬೇಲ್ ಸಿಕ್ಕೊಂಡು ಇವರೆಲ್ಲರೂ ಕೊಲೆ ಮಾಡ್ತಾರೆ, ಸಾಕ್ಷಿ ಇಲ್ಲ, ಸಾಂದರ್ಭಿಕ ಸಾಕ್ಷಿ ಇಲ್ಲ ಅಂತ ಕೊಲೆ ಮಾಡಿ ತಪ್ಸ್ಕೊ ಬರ್ತಾರೆ. ಆ ನಂತರ ಬಂದು ಆರಾಮಾಗಿ ಅಮಾಯಕನ ಥರ ಇರ್ತಾರೆ. ಇದೇ ಆಗಿದ್ದು ಸೌಜನ್ಯ ಪ್ರಕರಣದಲ್ಲೂ ಇದೇ ಆಗಿರೋದು, ಬೇರೆ ಬೇರೆ ಹೆಣ್ಮಕ್ಳ ಪ್ರಕರಣದಲ್ಲೂ ಅಮಾಯಕ, ಅವನು ಅಮಾಯಕ, ಅಯ್ಯೋ ಅವನು ಒಳ್ಳೆ ಹುಡುಗ ಅಂಥೇಳಿ ಅವನಿಗೆ ಸಾಕ್ಷಿಯಲ್ಲಿ ಸಿಕ್ಕಿಲ್ಲ ಅಂದರೆ ಅವನು ಬಿಡುಗಡೆ ಆಗ್ತಾನೆ. ಆದ ತಕ್ಷಣ ಅವನು ಅಮಾಯಕ ಅಂತೇಳಿ ಅವನ ಪರವಾಗೇ ಇದು ಮಾಡ್ತಾರೆ, ಪ್ರಚಾರ ಮಾಡ್ತಾರೆ ನಮ್ಮ ಜನ. ಅದಾಗಿರೋದ್ರಿಂದನೇ ಕಾಂಗ್ರೆಸ್ ಸರ್ಕಾರ ಬೇರೆ ಧರ್ಮದವ್ರು ಮಾಡಿದಾಗ ಅವ್ರ ವಿರುದ್ಧ ಕಠಿಣವಾದ ಕ್ರಮ ಕೈಗೊಳ್ಳದೇ ಇರೋದ್ರಿಂದನೇ ಈ ಸಮಸ್ಯೆ ಆಗ್ತಾಯಿದೆ. ಎಷ್ಟು ಜನಕ್ಕೆ ಈ ಥರ ಪ ಸಮಸ್ಯೆ ಆಗ್ತಾಯಿದೆ. ಇದಕ್ಕೆ ಕರ ಈ ತುಷ್ಟೀಕರಣ ಮಾಡೋದನ್ನು ಕಾಂಗ್ರೆಸ್ ಬಿಡಬೇಕು. ಯಾವುದೇ ಪಕ್ಷಗಳಾಗಿರ್ಬೋದು, ಆ ತುಷ್ಟೀಕರಣ ರಾಜನೀತಿ ಮಾಡಬಾರ್ದು. ಎಲ್ಲರಿಗೂ ಒಂದೇ ರೀತಿ ಪಕ್ಷ ನ್ಯಾಯ ಇರಬೇಕು. ಕಾನೂನನ್ನು ಎಲ್ಲರಿಗೂ ಎಲ್ಲನೂ ಒದ್ದು ಒಳಗಡೆ ಹಾಕಬೇಕು, ಶಿಕ್ಷೆ ಕೊಡಿಸ್ಬೇಕು, ಕಠಿಣವಾದ ಕಠಿಣ ಶಿಕ್ಷೆ ಕೊಡಬೇಕು. ಅದಕ್ಕೆ ಏನೇನಿರುತ್ತೆ ಅದಕ್ಕೆ ಪ್ರಯತ್ನ ಮಾಡಬೇಕು ಹೊರತು ಒಬ್ಬನ ಕೊಲೆ ಮಾಡ್ತಾನೆ, ಇದು ಮಾಡ್ತಾನೆ, ಹಾಗಾಯಿತು ಹೀಗಾಯಿತು, ಅದು ಲವ್ ಜಿಹಾದ್ ಅಂದರೆ ಅಲ್ಲ ಅಲ್ಲ ಅಲ್ಲ, ಲವ್ ಜಿಹಾದ್ ಅಲ್ಲ ಅಲ್ಲ ಅಂತ ಇದ್ರು ಕಾಂಗ್ರೆಸ್ ಅವರು. ಹೇಗಾಯಿತು? ನಿಮ್ಮ ಮನೆಗೆ ಬಂತು. ಮುಂದೊಂದು ದಿನ ಇದು ನಿಮ್ಮ ಮಕ್ಕಳಿಗೆ, ನಿಮ್ಮ ಕುಟುಂಬಕ್ಕೆ ಬಂದಾಗ ಏನಾಗುತ್ತೆ ಅನ್ನೋದು ಇವತ್ತು ಗೊತ್ತಾಗ್ತಾ ಇರುತ್ತೆ. ಹಿಂದೂ ಕುಟುಂಬದವರಿಗೆ ಎಷ್ಟೋ ಜನ ಬ್ರಾಹ್ಮಣ ಕುಟುಂಬದಲ್ಲಿ ಈ ಒಂದು ಇದಕ್ಕೆ ಸಿಲುಕಿ ಹಾಳಾಗ್ತಾ ಇದ್ದರು. ಅದ್ರ ಪರವಾಗಿ ಹೋರಾಟ ಮಾಡ್ರೆ ಅದನ್ನು ಹಿಂದೂ ಪ ಹಿಂದೂ ಹೋರಾಟಗಾರರು ಮಾಡ್ತಾ ಇದ್ದಾರೆ, ಜನರ ದ ಸಮಾಜನ ದಾರಿ ತಪ್ಪಿಸ್ತಾ ಇದ್ದಾರಂತೆ. ಇವತ್ತೇನು ಹೇಳ್ತೀರಿ? ಕಾಲಾಯಿ ತಸ್ಮೈ ನಮ, ನೀವು ಮಾಡಿದ್ದು ನಿಮ್ಮ ಮನೆಗೆ ಬರುತ್ತೆ. ಅದಕ್ಕೆ ಇನ್ನೂ ಯಾರನ್ನು ತುಷ್ಟೀಕರಣ ಮಾಡಬೇಡಿ. ಅವರು ಯಾವನೇ ಆಗಲಿ, ಯಾವ ಧರ್ಮದವನೇ ಆಗಿರಲಿ, ಅವನ ಮೇಲೆ ಕಠಿಣವಾದ ಕ್ರಮ ಕೈಗೊಳ್ಳಿ. ಏನಿನ್ನು ಸೌಜನ್ಯ ಹೋರಾಟಗಾರರು ಅಂತ ಏನೇ ನಮ್ಮ ಕರ್ನಾಟಕದಲ್ಲಿ ದೊಡ್ಡ ಹೆಸರು ಮಾಡಿದ್ದಾರೆ, ಇಲ್ಲಿ ಏನು ಅಭಿಯಾನ ಮಾಡ್ತಾ ಇದ್ದಾರೆ, ಇವ್ರಿಗೂ ಬಾಯಿದ್ದರೆ ಮಾತಾಡಲಿ, ಇದ್ರ ಪರವಾಗಿ ಹೋರಾಟ ಮಾಡಲಿ. ಆರೋಪಿ ಸಿಕ್ಕದ ಅನ್ನೋ ತಕ್ಷಣ ಅದು ಕೊಲೆ ಆಯ್ತು ಬಿಡಿ, ಸಿಕ್ಕದ ಅನ್ನೋದಲ್ಲ ಇಂಪಾರ್ಟೆಂಟು, ನಡೀದೇ ಇರೋ ಥರ ನೋಡಬೇಕು. ಇನ್ನೊಂದು ದಿನ ಇನ್ನೊಂದು ಹೆಣ್ಮಗಳಿಗೆ ಆಗುತ್ತೆ, ಆವಾಗ ಹಿಂಗೆ ಆರೋಪಿನ ಹಿಡ್ದ ಹತ್ರ ಅಯ್ಯ ಆಯಿತು, ಅವನೊಂದು ಒಂದು ವರ್ಷ ಎರಡು ವರ್ಷ ಜೈಲಲ್ಲಿರ್ತಾನೆ, ಆಮೇಲೆ ಜೇ ಬೇಲ್ ತಗೊಂಡು ಆರಾಮಾಗಿರ್ತಾನೆ, ಇನ್ನೊಂದು ಕೊಲೆ ಮಾಡ್ತಾನೆ.
ಇದೇ ನಮ್ಮ ಜೀವನ ಆಗೋದಲ್ಲ. ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು, ಜನ ಮರಿಬಾರ್ದು, ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕು. ಆ ಥರದ್ದನ್ನು ಮಾಡಿದ್ರೆ ಮಾತ್ರ ಈ ಥರ ನೇಹ ಆ ನೇಹ ಅನ್ನೋ ಹೆಣ್ಮಗಳಿಗೆ ಆಗೋ ಆಗಿರೋದು ಬೇರೆ ಯಾವ ಹೆಣ್ಮಗುಗೂ ಆಗೋದಿಲ್ಲ. ಸೌಜನ್ಯಗೆ ಆಗಿರೋ ಪ್ರಕರಣ ಯಾವ ಇದಕ್ಕೂ ಆಗಿರೋದಿಲ್ಲ. ಸೌಜನ್ಯ ಪ್ರಕರಣದಲ್ಲಿ ನಮ್ಮ ಸ್ವಾರ್ಥಕ್ಕೆ, ನಮ್ಮ ಇದಕ್ಕೆ ಯಾರನ್ನೂ ಟಾರ್ಗೆಟ್ ಮಾಡೋದು, ಯಾರ ಮೇಲೂ ಸುಳ್ಳು ಅಪಪ್ರಚಾರ ಮಾಡೋದಲ್ಲ. ನಿಜವಾದ ಅಪರಾಧಿಗಳು ಯಾರು ಇದು ಆ ಥರ ಮುಂದೆ ನಡೀದೇ ಇರೋ ಥರ ಹೋರಾಟ ಮಾಡಬೇಕು. ಇವರ ಸ್ವಾರ್ಥಕ್ಕೆ, ಇವರದ್ದು ಇವರ ಪ್ರಚಾರಕ್ಕೋಸ್ಕರ ಯಾರ್ಯಾರ ಮೇಲೆ ಅಪಪ್ರಚಾರ ಮಾಡಿಕೊಂಡು ಜೀವನ ಮಾಡೋದಲ್ಲ. ಇದು ರಾಜಕೀಯವಾಗಬಾರ್ದು. ಅವನಿಗೆ ನಿರಂತರವಾಗಿ ಸ ಸರ್ಕಾರ ಅದ್ರ ಮೇಲೆ ನಿಂತು ಅವನು ಯಾವುದೇ ಕಾರಣಕ್ಕೂ ಬೇಲಲ್ಲಿ ಹೊರಗಡೆ ಬರಬಾರ್ದು. ಅವನಿಗೆ ಕಠಿಣ ಕಠಿಣವಾದ ಶಿಕ್ಷೆ ಆಗೋ ಥರ ಮಾಡಬೇಕು. ಈ ಸಾಂದರ್ಭಿಕ ಸಾಕ್ಷಿ ಕೊಲೆ ಮಾಡುವಾಗ ಎಲ್ಲ ನೋಡ್ತಾನೆ ಇರ್ತಾನೆ, ಅವ್ನು ನೋಡೋ ಥರ ಕೊಲೆ ಮಾಡ್ತಾನೆ. ಅದಕ್ಕೆ ಕಾನೂನಲ್ಲಿ ಒಂದು ಬೇರೆ ರೀತಿಯ ಒಂದು ಬದಲಾವಣೆ ತರಲೇಬೇಕು. ಯಾಕೆಂದರೆ ಈ ರೀತಿ ಸಾಂದರ್ಭಿಕ ಸಾಕ್ಷಿ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಕೊಲೆಗಾರರು ತಪ್ಸ್ಕೊಂಡೇ ಹೋಗ್ತಾ ಇದ್ದರೆ ಮುಂದೆ ಕೊಲೆಗ ಕೊಲೆ ಯಾವಾಗ ನಿಲ್ಲುವುದು? ಅಮಾಯಕ ಹೆಣ್ಮಕ್ಳು ಬಲಿಯಾಗುವುದು ನಿಲ್ಲುವುದು ಯಾವಾಗ? ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.